ಅಲ್ಲ, ಸುಮ್ಮ ಸುಮ್ಮನೆ ನನಗೂ ಅವನಿಗೂ ಈ ರೀತಿ ಸಂಬಂಧ ಕಟ್ಟಿ ಮಾತಾಡ್ತಾ ಇದ್ದೀರಲ್ಲ, ನಿಮಗೆ ನಾಚಿಕೆ ಆಗೋದಿಲ್ವಾ? ಯಾರನ್ನಾದ್ರೂ ಮಾತಾಡ್ಸಿದ್ರೆ ಸಾಕು ಹಂಗೆ ಹಿಂಗೆ ಅಂತ ಹೇಳಿ ತಾಯಿ ಮಗಳಿಬ್ರು ಕಾತ್ಕೊಂಡಿದ್ರಿ. ಹ್ಞೂ, ಅಲ್ಲ ನೋಡು ಭೀಮಾ, ಅವ್ರ ಉದ್ದೇಶನೇ ಅದು, ನನ್ನ ನೀನು ದೂರ ಮಾಡಿಬಿಟ್ಟು ನಿನಗೆ ಬೇರೆ ಮದುವೆ ಮಾಡಬೇಕು ಅಂತ ಅವರು ಅಂದ್ಕೊಂಡಿದ್ದಾರೆ ತಾಯಿ ಮಗಳಿಬ್ರು. ಅದಕ್ಕೇನೆ ನನ್ನ ಮೇಲೆ ಇಲ್ಲೂ ಸಲ್ಲದ್ದೆಲ್ಲನ ಇವಾಗ ಹಿಂಗೆಲ್ಲವನ್ನ ಹೇಳ್ತಾ ಇದ್ದಾರೆ. ಹ್ಞೂ, ಇಲ್ಲ, ನಾನು ಈ ರೀತಿ ಮಾಡಿಲ್ಲ. ಅವ್ನು ಬಂದಿದ್ದಕ್ಕೆ ಅಷ್ಟಕ್ಕೆ ಅನುಮಾನ ಪಟ್ಟರೆ ಆಗುತ್ತಾ? ಹಾಂ, ನಮ್ಮ ಮನೆಗೆ ಅವನು ಏನಕ್ಕೆ ಬಂದ ಏನು ಅಂತ ಹೇಳಿ ಸ್ವಲ್ಪನೂ ನೀನು ಯೋಚನೆ ಮಾಡ್ದಂಗೆ ಅವ್ರ ಮಾತು ಕೇಳಿ ಅವ್ನಿಗೆ ಹೊಡಿತಾ ಇದೆಯಲ್ಲ, ಹೊಡಿಬೇಡ ಭೀಮಾ, ಹೊಡಿಬೇಡ, ಹೊಡಿಬೇಡ. ಅವನು ಬಂದಿದ್ದು ಏನಕ್ಕಂತ ಹೇಳಿ ನಾನು ಆಲ್ರೆಡಿ ಹೇಳಿದ್ದೀನಿ. ಹ್ಞೂ, ಏನಕ್ಕೆ ಬಂದ ಏನು ಎತ್ತ ಅಂತ ಹೇಳಿ ನಾನೆಲ್ಲ ಹೇಳ್ತಾ ಇದ್ದೀನಿ. ಹಂಗಂದ್ರೆ ನಿನಗೆ ಅರ್ಥ ಆಗ್ತಾ ಇಲ್ವಾ ಭೀಮಾ ನಾನು ಹೇಳ್ತಾ ಇರೋದು? ಹಾಂ, ಅವನು ಪಾಪ ಡೆಲಿವರಿ ಬಾಯಿ ಏನೋ ಬಂದಿದ್ದ, ಹಿಂಗೆ ಏನೋ ಚಳಿ ಅಂತ ಹೇಳಿ ಮಳೆ ಬರ್ತಿರೋದಕ್ಕೆ ಬಿಡು ಅಂತ ಹೇಳಿ ಒಳಗಡೆ ಬಂದು ಕೂತ್ಕೊಂಡಿದ್ದ. ಅಷ್ಟು ಬಿಟ್ಟರೆ ಬೇರೆ ಇನ್ನೇನು ಇಲ್ಲ. ಹ್ಞೂ, ನೀನು ಇಲ್ಲದ್ದೆಲ್ಲನ ಇವ್ರ ಮಾತು ಕೇಳ್ಬಿಟ್ಟು ನನಗೆ ಮರ್ಯಾದೆ ತೆಗಿಬೇಡ. ಯಾರಾದ್ರೂ ನೋಡಿ ಇವಾಗ ನೋಡಿದವರೆಲ್ಲ ಏನು ಅನ್ಕೊಂತಾರೆ, ಇವನ ಅಪ್ಪ ಅಮ್ಮನ ಬಿಟ್ಟು ಬಂದಿದ್ದೀನಿ ನಿನಗೋಸ್ಕರ, ಅವರೆಲ್ಲ ಏನು ಅನ್ಕೊಂತಾರೆ ಹೇಳು?
ಮುಚ್ಚು ಬಾಯಿ, ನೀನು ಮಾತಾಡಬೇಡ. ಹಾಂ, ನೀನು ಏನು ಹೇಳಿರೋ ನಾನು ಕೇಳ ಅಂತವನಲ್ಲ.
ಸರಿ, ಹಂಗಾದ್ರೆ ನಾವಿವಾಗ ಹುಟ್ಟಿಸ್ಕೊಂಡು ಹೇಳ್ತಾ ಇದೀವೇನೆ? ಹಾಂ, ನಾವು ನನ್ನ ತಮ್ಮನಿಗೆ ಇಲ್ಲದ್ದೆಲ್ಲ ಹೇಳ್ಕೊಟ್ಟಿದ್ದೀವಿ. ನನಗೂ ನನ್ನ ತಮ್ಮ ಚೆನ್ನಾಗಿರ್ಬೇಕು, ನನ್ನ ತಮ್ಮನ ಜೀವನ ಚೆನ್ನಾಗಿರ್ಬೇಕು ಅಂಬೋದೇ ಇರೋದು. ಆದರೆ ನನ್ನ ತಮ್ಮ ಮೋಸ ಆಗ್ತಾ ಇರೋದನ್ನ ನೋಡ್ಕೊಂಡು ಸುಮ್ಮನಿರೋ ಅಷ್ಟು ನನಗೆ ಪೇಷನ್ಸ್ ಇಲ್ಲ. ಹ್ಞೂ, ನೋಡ್ಕೊಂಡು ಸುಮ್ಮನಿರೋಕ್ಕೂ ಆಗಲ್ಲ, ಯಾರು ಸುಮ್ಕಿರೋದಿಲ್ಲ. ಹ್ಞೂ, ಆದರೆ ನೀನು ಮಾಡ್ತಿರೋದು ಎಂಥ ಕೆಲಸ? ಅವನ್ನ ನಾನು ಕರೆಸ್ಕೊಂಡಿಲ್ಲ, ಅವನಾಗಿ ಅವ್ನು ಬಂದಿರೋದು, ಈ ರೀತಿ ರೆಸ್ಟ್ ಮಾಡಕ್ಕೆ ಬಂದಿದ್ರು ಅಂತ ಹೇಳ್ತೀಯಲ್ಲ, ನೀನು ಕರೆಸ್ಕೊಂಡಿಲ್ಲ ಅಂತ ಹೇಳೋದು ನೀನು ನಿಜನ? ನೂರಕ್ಕೆ ನೂರು ಸತ್ಯನ ನೀನು ಹೇಳ್ತಾ ಇರೋದು? ಹ್ಞೂ, ನಾನು ಹೇಳ್ತಾ ಇರೋದು ನೂರಕ್ಕೆ ನೂರು ಸತ್ಯ. ನಾನು ಹೇಳ್ತಾ ಇರೋದು ನಿಜಾನೇ, ನಾನು ಸುಳ್ಳು ಹೇಳ್ತಾ ಇಲ್ಲ. ನಾನು ಕರೆಸ್ಕೊಂಡಿಲ್ಲ, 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 ನಾನು ಏನೂ ಮಾತಾಡಿಲ್ಲ. ದುಡ್ಡು ಮುಚ್ಚಿ ಫೋನ್ ಇಟ್ಕೊಂಡಿಲ್ಲ. ಹ್ಞೂ, ಭೀಮನಿಗೆ ಗೊತ್ತಾಗದೆ ಇರೋ ಹಾಗೆ ಫೋನ್ ಇಟ್ಕೊಂಡಿಲ್ಲ ಅಂತ ಹೇಳ್ಬಿಡು. ಭೀಮನಿಗೆ ಗೊತ್ತಾಗದೆ ಇಲ್ದಂಗೆ ಫೋನ್ ಇಟ್ಕೊಂಡಿದ್ಯಲ್ಲೇ, ಇಟ್ಕೊಂಡು ಫೋನ್ ಮಾಡಿ ಕರೆಸ್ಕೊಂಡಿರೋದು ಅಂಬೋದು ನಮಗೆ ಗೊತ್ತೈತೆ. ಹ್ಞೂ, ಫೋನ್ ಮಾಡಿ ಕರೆಸ್ಕೊಂಡಿರೋದು ಎಲ್ಲ ನಮಗೆ ಗೊತ್ತೈತೆ ಕಣೆ, ಬಾಯಿ ಮುಚ್ಕೊಂಡಿರಿ. ಹ್ಞೂ, ಕದ್ದು ಮುಚ್ಚಿ ಫೋನ್ ಇಟ್ಕೊಂಡಿದ್ಯಾ? ಅಯ್ಯೋ, ಯಾಕೆ ಏನಾಯ್ತು? ಯಾಕಮ್ಮ ಕಲಮ್ಮ, ಯಾಕೆ ಏನು ಗಲಾಟೆ?
ಅಲ್ಲ ನೋಡು ಭಾಗ್ಯ ಆಂಟಿ, ಅಲ್ಲ ನಾವಿಲ್ಲೋ ಸಮಯದಾಗೆ ಇವ್ನು ಯಾವನ್ನೋ ಮನೆಗೆ ಕರ್ಕೊಂಬಂದಿದ್ದಾಳೆ. ಹ್ಞೂ, ಇವ್ನು ಯಾವನೋ ಲೋಪರ್ ನನ್ನ ಮಗ. ಅಲ್ಲ ಮನೆಗೆ ಬಂದಿದ್ದಾನೆ ಅಲ್ಲ, ಎಷ್ಟು ಇರಬೇಡ ಬಾಕ್ಲಿ ಇಕ್ಕೊಂಡವ್ರೆ. ಹ್ಞೂ, ಬಡು ಹೋಗಿ ಬಚಿಕಣವ್ನಿ, ಬಚಿಕೊಂಬದು ಯಾಕೆ ಬಚಿಕೋಬೇಕಾಯ್ತು ಮತ್ತೆ ಇವನು?
ಅಂತ ಭಯ ಆಯಿತು. ಸುಮ್ಮನೆ ಯಾಕೆ ಅಂತ ಹೇಳಿ ಭಯ ಆದಂಗೆ ಆಯಿತು.
ನಾನೇನೆ ಒಂಥರ ಹೆದ್ರುಕೊಬಿಟ್ಟೆ, ಏನೋ ಅನ್ಕೊಂತಾರೋ ಏನೋ ಮೊದಲೇನೋ ಮತ್ತೆ ಅಂಥದ್ದು ನಮ್ಮ ಸ್ನೇಹಕ್ಕ ಅಂಥದ್ದು ಅಂತ ನಾನು ಹೆದ್ರುಕೊಬಿಟ್ಟೆ. ಭಾಗ್ಯ ಆಂಟಿ ಇವರು ಡೆಲಿವರಿ ಬಾಯ್ ಆಂಟಿ. ಹ್ಞೂ, ನನಗೆ ಯಾವಾಗಲೂ ಪಾರ್ಸಲ್ ಕೊಟ್ಟು ಪರಿಚಯ ಆಗಿದ್ರು. ನಮ್ಮ ಅತ್ತೆನೂ ನಮ್ಮ ಸ್ನೇಹಕ್ಕ ಇಬ್ಬರು ನನ್ನ ಮೇಲೆ ಎಂಥ ಗುಬೆ ಕೂರಿಸ್ತಾ ಇದ್ದಾರೆ. ನನಗೂ ಇವನಿಗೂ ಸಂಬಂಧ ಕಟ್ಟಿ ಮಾತಾಡಿ ಹಂಗೆ ಹಿಂಗೆ ಅಂತೇಳಿ ಭೀಮನ್ಗೆ ಇಲ್ಲದ್ದೆಲ್ಲ ಹೇಳ್ಕೊಟ್ಟು ಅವನ್ನ ಕರ್ಕೊಂಬಂದು ಹೆಂಗೆ ಮಾಡ್ತಾ ಇದ್ದಾರೆ ನೋಡ ಆಂಟಿ, ನನ್ನ ಮರ್ಯಾದೆ ತೆಗಿಯೋಕ್ಕೆ. ನಾನೇನೋ ತಪ್ಪು ಮಾಡಿಲ್ಲ ಆಂಟಿ. ಹ್ಞೂ, ಏನೋನೋ ಬಿಡು ಚಳಿಯಾಗಿ ಬಂದಾರೆ ಅಂತ ಒಂದು ಲೋಟ ಕಾಫಿ ಮಾಡಿಕೊಟ್ಟೆ. ಯಾಕೋ ಇದ್ದಕ್ಕಿದ್ದಂಗೆ ಚಳಿ ಜ್ವರ ಸ್ಟಾರ್ಟ್ ಆದ್ವಂತೆ. ಬರ್ರಿ ಅಣ್ಣ, ಏನೋನೋ ಯಾ ನೀವು ಇದಕ್ಕೆ ಕೆಲಸ ಮಾಡೋಕ್ಕೆ ಬಂದಿದ್ದೀರಾ, ಏನು ಅಂತ ಬರ್ರಿ ಮಲ್ಕಾಳಿ, ಇಲ್ಲೇನೆ ಜಾಗ ಐತೆ. ಪಾಪ ಅಷ್ಟೊಂದು ಚಳಿ ಜ್ವರ ನಡುಗ್ತಾ ಇದ್ದಾರೆ. ಚಳಿ ಜ್ವರ ಅಂತಂದರೆ ಸುಮ್ಮನೆ ಅಲ್ಲ, ಆ ಚಳಿ ಜ್ವರ ಬಂದವ್ರಿಗೆ ಮಾತ್ರ ಗೊತ್ತಿರುತ್ತೆ ಅದ್ರ ಕಷ್ಟ ಏನು ಅಂತ ಹೇಳಿ. ಅದಕ್ಕೆ ನಾನು ಬಿಡು ರೋಗ ಮಲ್ಕಂಬ್ಲಿ ಅಂತ ಹೇಳಿ ಮಲ್ಸಿ ನಾನು ಸ್ನಾನಕ್ಕೆ ಹೋದೆ. ಎಷ್ಟೊತ್ತಾದ್ರೂ ನನ್ನ ಬಾಗಿಲು ತೆಗಿಲಿಲ್ಲ. ಅದಕ್ಕೆ ಇವರು ಏನೇನೋ ಸಂಬಂಧ ಕಟ್ಟಿ ಮಾತಾಡ್ತಾ ಇದ್ದಾರೆ ನೋಡ ಆಂಟಿ, ಹಿಂಗೆ ಮಾತಾಡಬಾರ್ದು ಯಾರೇ ಆಗಲಿ.
ಯಾಕೆ ಸುಮ್ಮನೆ ಹೋಗ್ತಾ ಇರಿ ಇಲ್ಲಿಂದನ, ಬೇಡ ನಿನ್ನ ಸವಾಸನೇ ಬೇಡ ನನಗೆ. ನಾನು ಡೈವರ್ಸ್ ಕೊಟ್ಬಿಡ್ತೀನಿ ಇಲ್ಲಿಂದ. ನಡಿ ಅಚ್ಚಿಗೆ, ನಡಿ ಅಚ್ಚಿಗೆ.
ಅದೇ ತಪ್ಪು ಬರಬಾರ್ದಾಗಿತ್ತು ಬಂದೆ. ಹ್ಞೂ ಏನು ಮಾಡಲಿ ಪಾಪ, ಹುಡುಗಿ ಜೀವನ ಹಾಳು ಮಾಡಬೇಡಿ. ಸುಮ್ಮನೆ ಯಾಕೆ ಈ ರೀತಿ ಮಾಡ್ತಾ ಇದ್ದೀರಾ? ಹಾಂ, ಹಂಗೆ ಮಾಡೋದು ಒಳ್ಳೇದಲ್ಲ.
ತೋರ್ಸಮ್ಮ ಹೇಳ್ತೀನಿ. ಹ್ಞೂ ಕರೆಸ್ಕೊಂಡಿಲ್ವಂತೆ ಮಾತಾಡಿರೋದು ಎಲ್ಲ ಐತ್ ಕಣೆ, ನಿನ್ನ ಫೋನ ಮಾತಾಡಿ ಬಾ ಇಲ್ಲಿಗೆ ಅಂತ ಹೇಳಿ ನೀನು ಮಾತಾಡಿ ಇಲ್ಲಿ ಕರೆಸ್ಕೊಂಡಿರೋದು ನಾನು ಎಲ್ಲ ಐತೆ. ಹ್ಞೂ ನಮ್ಮ ತಾಗ ಎಲ್ಲ ಈಕ್ಕೊಂಡೆ ನಾವು ಮಾತಾಡ್ತಾ ಇರೋದು. ನಾವು ತಾಯಿ ಮಗಳು ಸುಮ್ಮ ಸುಮ್ಮನೆ ಗೋಬೆ ಕೂರಿಸಿ ಮಾತಾಡೋ ಅಂಥದ್ದಂಥ ಬುದ್ಧಿ ಕಲ್ತಿಲ್ಲ ನಾನು. ಹಾಂ ನಾವಂಥದ್ದು ಕಲ್ತಿಲ್ಲ ಕಣೆ. ಸುಮ್ಮನೆ ಮಾತಾಡ್ತಾಳೆ ನೋಡು ಭಾಗ್ಯಮ್ಮ ಅಂತೇಳಿ, ಕಾಂದಿಲ್ದರ್ಗೆ ಹೆಂಗಾಗುತ್ತೆ? ಅಯ್ಯೋ ಇವರೇ ತಾತೆ ತಾಯಿ ಮಗಳು ಇಬ್ಬರು ಸೇರ್ಕೊಂಡು ಏನೋ ಮಾಡ್ತಾ ಇದ್ದಾರೆ ಎಂಬಂಗಾಗುತ್ತೆ. ಅದೇ ಮತ್ತೆ ನೋಡು ಭೀಮಾ, ನೋಡು ನಿನಗೆ ಹೆಂಗಾಗುತ್ತೆ, ನಮ್ಮ ಅಕ್ಕನೂ ನಮ್ಮಮ್ಮ ಇಬ್ಬರು ಸುಳ್ಳು ಹೇಳ್ತಾ ಇದ್ದಾರೆ ಎಂಬಂಗಾಗುತ್ತೆ. ನಿನಗೆಲ್ಲ ಒಂದು ಕಡೆಗೆ ಮನ್ಸ್ನಾಗ ಹೆಂಗೆ ಅನ್ಸುತ್ತೆ ಯಾರಿಗೇ ಆಗಲಿ ಈಗ. ಹ್ಞೂ ಪಾಪ ಕಾಣ್ದಿಲ್ದವ್ರಿಗೆ ಹಂಗೆ ಅನ್ಸೋದು. ಇಲ್ಲ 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 ಇಲ್ಲ, ನಮ್ಮ ಅತ್ತೆನೂ ಇಲ್ಲ, ನನ್ನ ಗಂಡನೂ ಇಲ್ಲ, ಹ್ಞೂ ಯಾರೂ ಇಲ್ಲ, ನೀನೇನು ಭಯ ಪಡಬೇಡ, ಬಂದ್ಬಿಡು. ಹ್ಞೂ ಆರಾಮಾಗಿ ಇತ್ಕೊಂಡು ಹೋಗ್ಬೋದು, ಬಂದ್ಬಿಡು ತರು. ಹ್ಞೂ ಬಂದ್ಬಿಡು, ಬಂದ್ಬಿಟ್ರೆ ಆರಾಮಾಗಿ ನೆಮ್ಮದಿಯಾಗಿದ್ದು ಹೋಗ್ಬೋದು. ಹ್ಞೂ ಯಾರೂ ಇಲ್ಲ, ನನ್ನ ಗಂಡನೂ ಅವನು ಕೆಲ್ಸಕ್ಕೆ ಹೋಗಿದ್ದಾನೆ, ಟ್ವೆಂಟಿ ಫೋರ್ ಅವರ್ಸ್ ಡ್ಯೂಟಿ ಅವನದು. ಅಯ್ಯೋ ಅಯ್ಯೋ ಅಯ್ಯೋ, ಇದನ್ನು ಬೇರೆ ರೆಕಾರ್ಡ್ ಮಾಡಿ ಇಟ್ಕೊಂಡಿದ್ದಾಳ ಇವಳು. ಅಯ್ಯೋ ಯಾವಾಗ ಬಂದು ಮಾಡ್ಕೊಂಡ್ಲಪ್ಪ ಇವಳು ಹಿಂಗೆ ರೆಕಾರ್ಡಾ? ಇವಾಗ ಏನೇ ಅಂದರೂ ನಾನು ತಪ್ಪಿಸ್ಕೊಳಕ್ಕಾಗಲ್ಲ. ಹ್ಞೂ ಭೀಮನ್ ಮುಂದೆ ಎಲ್ಲ ಆಗ್ತಾ ಇದ್ದಾರೆ. ಹ್ಞೂ ಇವಾಗ ನಾನು ಏನೇ ಹೇಳಿದ್ರು ತಪ್ಪಿಸ್ಕೊಳಕ್ಕಾಗಲ್ವಲ್ಲಪ್ಪ, ಏನು ಹೇಳೋಣ, ಇದೊಳ್ಳೆಯ ಸವಸ ಆಯ್ತಲ್ಲಪ್ಪ ನನಗೆ. ನೋಡು ನೋಡು, ಹ್ಞೂ ಅಲ್ಲ ಹೆಂಗೆ ಉಲ್ಟಾ ಹೊಡಿತಾಳೆ ನೋಡು. ಅವಳು ಫೋನ್ ಮಾಡಿ ಕರ್ಸ್ಕೊಂಬದಲ್ಲೇ ಅವ್ನು ಬತ್ತಾನೇನೋ ಮನೆಯಕ್ಕೆ? ಹಾಂ ಅವಳು ಫೋನ್ ಮಾಡಿ ಹೇಳ್ದಲೆ ಬತ್ತಾನೇನೋ? ಇವಾಗ ಏನು ನಾಟಕ ಮಾಡ್ತಾಳೆ? ಬಂದಿದ್ರು ಸೊಳಿಜಾರ ಬಂದಿದ್ವು, ಕಾಪಿ ಮಾಡಿಕೊಟ್ಟೆ, ಪರಿಚಯ ಆಗಿದ್ರು. ಹಾಂ ನಿಮ್ಮ ಅಮ್ಮನೂ ನಿಮ್ಮ ಅಕ್ಕ ಇಬ್ಬರಳು ಹುಟ್ಟಿಸ್ಕೊಂಡು ಮಾತಾಡ್ತಾರೆ ಅಂತ ಹೇಳ್ತಾಳಲ್ಲ ನೋಡಿ, ಕೇಳಿಸ್ಕೆ. ಏ ಪಾಪ ಇವಳು ಒಳ್ಳೆಳಲ್ಲ ಕಣೋ. ಹ್ಞೂ ನಾನು ಅಲೆ ಮಸ್ತ ನೋಡಿದ್ದೀನಿ, ಇವನ್ ಕೋಟೆ ಅಲ್ಲಿ ಕಿಸ್ಕೊಂಡು ಮಾತಾಡೋದು, ಆ ಸುಪ್ಪಿರ್ವಂತಕ್ಕೆ ಹೋಗೋದು ಎಲ್ಲ ನೋಡಿದ್ದೀನಿ. ಇವಳು ಒಳ್ಳೆಳಲ್ಲ, ಬುದ್ಧಿ ಸರಿ ಇಲ್ಲ ಕಣೋ ಇವಳು. ಹ್ಞೂ ಸುಮ್ಮ ಸುಮ್ಮನೆ ಅವ್ರು ಯಾಕೆ ಪಾಪ ಸಂಬಂಧ ಕಟ್ ಮಾತಾಡ್ತಾರೆ, ಅವರು ಒಂದು ಹೆಣ್ಣಾಗಿ ಒಂದು ಹೆಣ್ಣಿನ ಬಗ್ಗೆ ಹಂಗೆಲ್ಲನ ಸುಮ್ಮ ಸುಮ್ಮನೆ ಮಾತಾಡಲ್ಲ ಯಾರೂ. ಅದೇ ಮತ್ತೆ ನಾನೊಂದು ಹೆಣ್ಣಾಗಿ ಅವಳ ಬಗ್ಗೆ ಸಂಬಂಧ ಕಟ್ಟಿ ಸುಮ್ಮ ಸುಮ್ಮನೆ ಮಾತಾಡೋಕ್ಕಾಗುತ್ತೇನೋ? ದೇವ್ರು ಮೆಚ್ಚುತ್ತಾನೆ ನಾನು ಹಂಗೆ ಮಾತಾಡಿದ್ರೆ? ಹ್ಞೂ ನಾನು ಯಾಕೆ ಹಂಗೆ ಮಾತಾಡಕ್ಕೆ ಹೋಗೋಣ, ನಾನು ಹಂಗೆ ಮಾತಾಡಕ್ಕೆ ಹೋಗ ಅಂತಾಳಲ್ಲ. ಹಾಂ ನೋಡು, ಅದಕ್ಕೆ ಮತ್ತೆ ಇವಳು ಹಿಂಗೆ ಅಂತಾಳೇನೆ, ಹೆಂಗೆ ಬೇಕಾದ್ರೂ ತಿರುವಡಿತಾಳೆ ಅಂತಲೇ ಇದನ್ನೊಂದು ಸಾಕ್ಷಿ ಇಟ್ಕೊಂಡಿದ್ದಕ್ಕೆ ಹೆಂಗೋ ಸ್ವಲ್ಪ ಪರವಾಗಿಲ್ಲ. ಹ್ಞೂ ಇಲ್ಲ ಅಂದಿದ್ರೆ ನೋಡು, ಇವತ್ತು ನಾನು ನಮ್ಮಮ್ಮ ಇಬ್ಬರು ಸೇರ್ಕೊಂಡು ಏನೋ ನಿಷ್ಠುರ ಒರೆಸ್ತಾ ಇದ್ದೀವೇನೋ, ಸಂಬಂಧ ಕಟ್ಟಿ ಮಾತಾಡ್ತಾ ಇದ್ದಾರೆ ಅಂತ ಜನಗಳಿಗೆಲ್ಲನ ಅನುಮಾನ ಬರೋದು. ಹ್ಞೂ ಇದನ್ನು ತೋರಿಸಿದ್ರೆ ಗೊತ್ತಾಗುತ್ತೆ ಇವಳು ಮಾಡಿರೋ ಎಂಥ ಅಲಂಡಿ ಕೆಲಸ, ಇವಳು ಹೆಂಗೆ ಮಾಡಿದ್ಲು ಅಂತ. ಅಯ್ಯೋ ಭೀಮಾ, ಅದು ನನಗೆ ಬೇಜಾರಾಗೋದಲ್ಲ.
ಮಾತಾಡಬೇಡ, ನಿನ್ನ ದರಿದ್ರ ಮುಖ ನನಗೆ ತೋರಿಸ್ಬೇಡ, ಇಲ್ಲಿಂದ ಹೊರ್ಟೋಗ್ತಾ ಇರೋ ಹೋಗೆ. ನಿನ್ನ ಮುಖನೂ ತೋರಿಸ್ಬೇಡ ನನಗೆ. ನಿನ್ನ ಮುಖ ನೋಡಿದ್ದೀನಿ ಅಂದ್ರೆ ನನಗೆ ಭಾಳ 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 ಸಿಟ್ಟು ಬರ್ತೈತೆ. ಹ್ಞೂ ನಿನ್ನ ಮುಖ ತೋರಿಸ್ಬೇಡ ನನಗೆ, ಇಲ್ಲಿಂದ ಹೊರ್ಟೋಗು, ಹೊರ್ಟೋಗು ಇಲ್ಲಿಂದನಾ.
ನೋಡು, ಇಂಥ ಕೆಲಸ ಮಾಡಿದರೆ ಯಾರು ಸುಮ್ಕಿರ್ತಾರೆ ಹೇಳು? ಯಾರು ಸುಮ್ಕಿರಲ್ಲ ಕಣಮ್ಮ. ಹ್ಞೂ ಅಲ್ಲ, ನಿನಗೆ ಗೊತ್ತಾಗಲ್ಲ, ನಿಮ್ಮ ಅತ್ತೆ ಹೆಂಗ ಕರ್ಕೊಂಬಂದು ಸೆನಕ್ ನೋಡ್ಕೆಂಬ್ತಿದ್ಲು. ಹಾಂ, ಸರ ಮಾಡಿಸ್ತೀನಿ ಎಂತಿದ್ಲು. ಹ್ಞೂ ಹೆಂಗ ಬಿಡು ಇರೋಳು ಅಪ್ಸೋಸೆ ಆಕೆ ಅವ್ನು ಹೇಳು. ನಾನಂತೂ ಆಕೆಂಬ್ಲಿಲ್ಲ, ನನ್ನ ಸೊಸೆ ಆದ್ರೂ ಸೆನಕ್ಕಿರ್ಲಿ ಹೇಳು ಅಂಬಳು ಪಾಪ. ಹ್ಞೂ ಕಾಲಮ್ಮ ಅಂತ ಒಳ್ಳೆ ಮನ್ಸು ಇಕ್ಕೊಂಡಿದ್ಲು. ನೋಡಿ ಇಂತಳಿ ಸರ ಮಾಡಿಸಿದ್ರೆ ಏನು ಭಾಗ್ಯಕಾಯ? ಹ್ಞೂ ಅಲ್ಲ ನೋಡು, ನಾವು ಏನೋ ಬಿಡತ್ತ ಅಂತೇಳಿ ನಾನು ಕರ್ಕೊಂಬಂದು ಇಕ್ಕೊಂಡೆ, ನಮ್ಮ ಹುಡುಗ ಬೇಕು ಬಿಡು, ಇರೋ ನಮ್ಮ ಮಗ ಏನು ಇನ್ನೊಬ್ಬಿಲ್ಲ ಮತ್ತೊಬ್ಬಿಲ್ಲ ಅಂತ ಹೇಳಿ ಕರ್ಕೊಂಬಂದು ಇಕ್ಕೊಂಡೆ. ಕರ್ಕೊಂಬಂದು ಇಕ್ಕೊಂಡಿದ್ ಕೇಳಿ ಇಂಥವೇ ಮಾಡೋದು? ಹಾಂ, ಇಂಥವೇನಕ್ಕ ಮಾಡೋದು ಇವಳು? ಅಲ್ಲ, ಕರ್ಕೊಂಬಂದು ಇಕ್ಕೊಂಡು ಎಂಥ ಎಂಥದ್ದು ಮಾಡ್ತಾ ಇದ್ದಾಳಲ್ಲ. ಹ್ಞೂ ಕರ್ಕೊಂಬಂದು ಇಕ್ಕೊಂಡಿದ್ಕೆ ಗಳಪ್ಪ ಸಸಿನ ಕರ್ಕೊಂಡೋದ್ಲಿ ಇವತ್ತು ಸರಿಯಾಗಿ ಮಾಡಿದ್ಲು ಅಂತಾರೆ ಜನ ನನಗೆ. ಹ್ಞೂ ನನ್ನ ಯೋಸನ್ ಜನ ಏ ಯಾಕೆ ಬಿಡ್ಕಂಡೆ ನೀನು ಅಂತ ಅಂದರು. ಬೇರೆ ಯಾರು ಅಲ್ಲ, ಅವ್ರ ಅಪ್ಪ ಅಮ್ಮ ಬೈದರು ನನ್ನ. ಹಾಂ, ನೀನು ಬುದ್ಧಿ ಇಲ್ಲ ಕಲಮ್ಮ ಅಂತ ಹೇಳಿದ್ದಾರೆ ನೇಣ ನೀನು ಸುಗುಣ ಬಂದು ಬೈದ್ರು ನನ್ನ. ಹ್ಞೂ ನಿನ್ನ ಬುದ್ಧಿ ಇಲ್ವೇ, ಯಾಕೆ ಅವಳನ್ನ ಬಿಡ್ಕಂಡೆ? ಅವಳನ್ನ ಬಿಟ್ಟು ಬಿಡ್ಬೇಕಾಗಿತ್ತು, ಯಾರು ಇಲ್ಲ ಅಮ್ಮಂಗೆ ಅಲ್ಲೂ ಇಲ್ಲೂ ಸುತ್ತರಿಯಕ್ಕೆ ಬಿಡ್ಬೇಕಾಗಿತ್ತು ಅವಳನ್ನ. ಹ್ಞೂ ಬುದ್ಧಿ ಬರೋದು ಅಂತ ಅಂದರು. ನಾನೇ ಕರ್ಕೊಂಬಂದು ಇಕ್ಕೊಂಡೆ. ಕರ್ಕೊಂಬಂದು ಇಕ್ಕೊಂಡಿಕ್ಕೆ ಇವತ್ತು ನನಗೆ ಸರಿಯಾಗಿ ಮಾಡಿದ್ವಿ ಮರ್ಯಾದೆ.
ನಮ್ಮಮ್ಮ ಅಷ್ಟೊಂದು ಸಿಟ್ಟು ಮಾಡ್ಕೊಂಡಿದ್ದು, ಏನೋ ಬಿಡತ್ತ ಇರ್ಲಿ ಹೇಳು, ಇಲ್ಲಿಗೆ ಹೋಗ್ತಾಳೆ ಅಂತೇಳಿ ಏನೋ ಆಸೆ ಪಟ್ಟು ಕರ್ಕೊಂಬಂದು ಇಕ್ಕೊಂಡಿದ್ಕೆ ಇಂಥದ್ದೇ ಮಾಡೋದು. ಹಾಂ, ನಮ್ಮಮ್ಮಯ್ಯ ಎಷ್ಟು ಆಸೆ ಇಕ್ಕೊಂಡಿತ್ತು ನಿನ್ನ ಮೇಲೆ. ಹ್ಞೂ ಎಷ್ಟು ನಿನ್ನ ನನ್ನ ಸೊಸೆ ಅಂತೇಳಿ ಸಾರ ಮಾಡಿಸ್ತೀನಿ ಕಣ್ ಪಾಪ ಇರೋಳ ಬಿಡು ಬಿಡು ಆ ಕೆಮ್ಲೆ ಎಂಬುದು ಎಲ್ಲರೂ ನಿನ್ನ ಅಷ್ಟು ಇಷ್ಟಪಡೋರು. ಹ್ಞೂ ಅಲ್ಲ, ನೀನು ಅವ್ರ ಮೇಲೆ ಹೇಳ್ತಾ ಇದೆಯಲ್ಲ, ನಿನಗೆ ಎಷ್ಟು ಇರಬೇಡ, ಎಷ್ಟು ಸುಳ್ಳು ಹೇಳಿರ್ಬೇಡ ಇನ್ನೂ ನನಗೆ. ಹಾಂ, ನಿನ್ನ ಮೇಲೆ ಏನೇ ಅಂದರೂ ನನಗೆ ನಂಬಿಕೆ ಇಲ್ಲ ಕಣೆ, ನಂಬಿಕೆ ಇಲ್ಲ. ಹ್ಞೂ ಹೊರ್ಟೋಗು ನೀನು, ಬೇಡ ನನಗೆ, ಬೇಡ. ಹ್ಞೂ ಡೈವರ್ಸ್ ಕೊಡ್ತೀನಿ, ಬೇಡ, ಹೊರ್ಟೋಗು ಹೊರ್ಟೋಗು, ನಿನ್ನ ದರಿದ್ರ ಮುಖ ನನಗೆ ತೋರಿಸ್ಬೇಡ ನೀನು.
ಭೀಮಾ ಪ್ಲೀಸ್ ಭೀಮಾ, ಹೆಂಗೆ ಮಾಡಬೇಡ ಭೀಮಾ ಪ್ಲೀಸ್. ಅಲ್ಲ, ಇವ್ ನಿನ್ನ ನಾಚಿಕೆ ಮಾನ ಮರ್ಯಾದೆ ಬೇಡವಿ ಏನ ನಿನ್ಗ ನಾನು? ಅಲ್ಲ, ನಿನ್ನ ಗಂಡ ಏನಂತಾನೆ, ನಿಮ್ಮ ಅತ್ತೆ ಮಾವ ಎಲ್ಲ ಏನಂತಾರಮ್ಮ ಅಂತ ಹೇಳಿ ಬೈಯದ ಏನ ಅವಳನ್ನ ಮದುವೆ ಆಗಿರೋ ಅವಳನ್ನ ಮಾತಾಡ್ಸಕ್ಕೆ ಬಂದವ್ ನಿನಗೆ ಎಷ್ಟು ಧೈರ್ಯ ಇರಬೇಕಲ್ಲ. ಹಾಂ, ಈ ನನ್ನ ಮಗನ ಕೇಳ್ರಿ ಹೇಳ್ತೀನಿ.
ಅಂತ ಲೋಪರ್ ನನ್ನ ಮಕ್ಳು ಇರ್ತಾರೆ, ಇವಳಿಗೆ ಬುದ್ಧಿ ಬೇಡವೆ? ಇವಳಿಗೆ ಬುದ್ಧಿ ಇದ್ದಿದ್ರೆ ಹಿಂಗೆಲ್ಲ ಆಗ್ತಿರ್ಲಿಲ್ಲ. ಹ್ಞೂ ಎಂತೆಂಥ ಅಲ್ಕನ ಮಕ್ಳು ಅಲ್ದಿ ನನ್ನ ಮಕ್ಳು ಇರ್ತಾರೆ ಅಂತಂದ್ರಾಗೆ ನೀನು ಹ್ಞೂ ಇಂಥನ್ನೆಲ್ಲ ನಂಬ್ಕೊಂಡಿದ್ರೆ ಆತಲ್ಲ.
ಬಿಡಪ್ಪ ಹೋಗ್ಲಿ. ಹ್ಞೂ ನೋಡು ವೈಷ್ಣು, ನೀನು ಮಾಡಿರೋ ತಪ್ಪಿಗೆ ಅವ್ನ ಮನೆಗಂತೂ ಬಿಡ್ಕೊಂಬಲ್ಲ. ಹ್ಞೂ ಚೆನ್ನಾಗಿ ಇಟ್ಕೊಂಡು ಹೋಗ್ಬೋದಾಗಿತ್ತು. ಇವಾಗ ನೋಡಿ ಅಂತ ಕೆಲಸ ಮಾಡ್ಕೊಂಡೆ. ನೀನು ಮಾತಾಡಿರೋದೆಲ್ಲ ಸ್ನೇಹ ಎಲ್ಲ ತೋರಿಸ್ತು. ಹ್ಞೂ ತೋರ್ಸೋಕ್ಕಂತೂ ಪರವಾಗಿಲ್ಲ ಭಾಗ್ಯ ಆಂಟಿ, ತೋರಿಸ್ಲಿಲ್ಲ ಅಂದ್ರೆ ನಾನು ಹೆಂಗೆ ಮಾತಾಡೋಳು ಗೊತ್ತೇ? ಇವಳು ಸುಮ್ಮ ಸುಮ್ಮನೆ ಹೇಳ್ತಾ ಇದ್ದಾಳೆ ನಿಮ್ಮ ಅಕ್ಕ ಎಂತ ಗುಬೆ ಕೂರ್ಸೋಳು. ನನ್ಗೊಂದಂತ ಮುಂದೆ ತಂದಿ ಕಾಳ್ಬೇಕಾರೆ.
ನನಗೆ ಹಂಗೆ ಎಲ್ಲೋ ಒಂದು ಕಡೆಗೆ ಹಂಗೆ ಅನಿಸಿದ್ದು, ಇವರು ಏನು ದಾಳೆ ದ್ವೇಷ ಇಕ್ಕೊಂಡವ್ರು, ಇವರೇ ಇವಳೇ ಇಕ್ಕೊಂಡವಳು, ಏನಪ್ಪ ಇದು, ಯಾರು ನಂಬನ ಯಾರನ್ನ ಬಿಡೋಣ ನಮ್ಮಂಗಾಯ್ತು. ಹ್ಞೂ ಆದರೆ ಇವಾಗ ಇವಳದೇ ತಪ್ಪು, ನಮ್ಮ ಅಕ್ಕ ಎಲ್ಲ ಸಾಕ್ಷಿ ತೋರಿಸಿದ್ಲು. ಹ್ಞೂ ಇವ್ನು ಇಲ್ಲಿ ಬರೋದಕ್ಕೂ ಎಲ್ಲ ಪ್ರತಿಯೊಂದು ಎಲ್ಲ ಐತಿ. ಹ್ಞೂ ಎಲ್ಲ ಸಾಕ್ಷಿ ನನಗೆ ಸಾಕ್ಷಿ ಸಮೇತ ನನ್ನ ಕಣ್ಣಾರೆ ನಾನು ನೋಡಿದ ಮೇಲೆ ನಾನು ಇನ್ನು ನಿನ್ನ ನಂಬ್ಕೊಂಡು ಕೂತ್ಕೊಳ್ಳೋ ಅಷ್ಟು ದಡ್ಡ ನನ್ನ ಮಗ ಅಲ್ಲ ನಾನು. ಹ್ಞೂ
ಮರಕ್ಕೆ ಹಾಕಿ ಮರ್ಯಾದೆ ತೆಗೆದ್ವಿ. ಹ್ಞೂ ಕಳ್ಸೋದೇ ಇರೋದು ಹಸಿ ಕಾಳನ್ನ. ಹ್ಞೂ ಅವಳು ಒಬ್ಬಳನ್ನ ಮನೆಯಿಂದ ಹಸಿಕೊಬಿಟ್ರೆ ನೆಮ್ಮದಿ ಆಗುತ್ತೆ ನಮಗೆ. ಹ್ಞೂ ಅವಳುನು ನಾವು ಅಂದ್ಕೊಂಡಿದ್ದು ರೋಗಿ ಬಯಸಿದ್ದು ಅಲ್ಲ ಅನ್ನೋ ವೈದ್ಯರು ಹೇಳಿದ್ದು ಅಲ್ಲ ನಮಗೆ. ನಾವು ಹಂಗೆ ಅನ್ಕೊಂಡಿದ್ವಿ, ಇವಳನ್ನ ಏನಾನ ಮಾಡಿ ಇಲ್ಲಿಂದ ಓಡಿಸ್ಬೇಕು, ನಮ್ಮ ಮನೆ ಸರಿಯಾದ ಸಸಿ ಅಲ್ಲ, ಬದುಕು ಬಾಳು ಮಾಡ ಅಂತಾಳಲ್ಲ ಅಂತ ಅನ್ಕೊಂಡಿದ್ವಿ. ಹಂಗೆ ಮಾಡಿದ್ವಿ. ಹ್ಞೂ ಅವಳು ಸರಿಯಾಗಿ ಇಂಥದ್ದೇ ಮಾಡೇಳು, ಇನ್ನು ಸರಿಯಾಗಿ ಸೀಕಾಕೊಂಡ್ಲು. ನೋಡ್ತಾ ಇರಿ, ಏನಾಗ್ಬೋದು ಅಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.